ಗುಬ್ಬಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಮಳೆ ಬಂದು ಪೂರ್ತಿ ನೀರು ತುಂಬಿದೆ. ಮತ್ತು ಅಪ್ಪ, ಯಾರೂ ಇಲ್ಲ, ಮಕ್ಳು ಯಾರೂ ಇಲ್ಲ ಅಲ್ಲಲ್ಲಿ.
ಏ ಬರ್ರಿ ಅಧ್ಯಕ್ಷರೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರಪ್ಪ ನೀವು ಪೇಪರ್
ಏನು ಮಾಡ್ತೀಯಪ್ಪ, ಹಿಂಗೆಲ್ಲ ತೊಂದರೆ ಆಗುತ್ತೆ.
ಎತ್ಕೊಂಡು ಹಾಕು ಫೋಟೋ ಇತ್ತು.
ಅದಕ್ಕೆ ಎತ್ಕೊಂತ ಇದ್ದೀನಿ ಫೋಟೋನ.
ಬರ್ರಿ ಆಸ್ಪತ್ರೆ ದುರವಸ್ಥೆ ನೋಡಿ.
ಇದೆಲ್ಲ ಸರ್ಕಾರಿ ಜಾಗ, ಯಾರಿಗೂ ಜವಾಬ್ದಾರಿ ಇಲ್ಲ. ಏನು ಹೇಳಿ, ನಾನು ಹಂಗೂ ಅದೆಲ್ಲ ಎತ್ಬಿಟ್ಟು ಮೇಲಕ್ಕೆ ಫುಲ್ ನೀರೆಲ್ಲ ಬ್ಲಾಕ್ ಆಗ್ಬಿಟ್ಟಿದೆ.
ಬರೀ
ಇಲ್ಲ, ಇದೊಂದು ರೂಮೇ ಜಾಸ್ತಿ, ಆ ಕಡೆ ICU ರೂಮಲ್ಲೂ ಬಂದೈತಲ್ಲ.
ಬರ್ರಿ ಅವಸ್ಥೆ ನೋಡಿ ಬರ್ರಿ.
ಯಾರಿಗೂ ಜವಾಬ್ದಾರಿ ಇಲ್ಲ ಇಲ್ಲಿ. ಏನು ಗೊತ್ತಾ, ಸುಮ್ಮನೆ ನೋಡಿ. ಈಗ ನೀವೆಲ್ಲ ಮ್ಯಾಕ್ಸ್ ಶಿಫ್ಟ್ ಮಾಡೋದು ಹೇಳಿದ್ದೀವಿ ಅವ್ರು ಡಾಕ್ಟ್ರಿಗೆ. ಹೆಂಗೆ ಹೋಗ್ತೀರಾ ಕಾಲುಗಳೆಲ್ಲ ಹೆಂಗೆ ಇದು ಮಾಡ್ಕೊಂಡು ಮಳೆಯಲ್ಲಿ?
ಯಾರು ಶಿಫ್ಟ್ ಮಾಡ್ತಾರೆ ಅಂತ?
ಇಲ್ಲ, ಮೇಲಕ್ಕೆ ಶಿಫ್ಟ್ ಮಾಡೋದು ಹೇಳಿದ್ದೀನಿ ಈಗ ಅವ್ರನ್ನ.
ಮ್ಯಾಲ್ಕ ಹೋಗಲ್ಲ
ಏ ಮಳೆ ಅಣ್ಣ, ನೀರು ಹೆಂಗೆ ನಿಂತ್ಕೆ ಮನೆಕಂತ ಇಲ್ಲಿ ತೊಂದರೆ ಆಗುತ್ತೆ.
ಮನೆ ಕಾಣೋದು ಇದ್ರ ಮೇಲೆ.
ಮ್ಯಾಕ್ ಹೋಗ್ಬಿಡಿ ಎಲ್ಲ ಪೇಷಂಟ್ ಎಲ್ಲ. ಮತ್ತೆ ಹೇಳ್ತೀನಿ ಅವ್ರಿಗೆ, ಮೇಲೆ ಕಾಲಿದ್ರೆ
ಕಾಲ
ನಿಧಾನಕ್ಕೆ ಹೋಗೋಣ, ಏನನ್ನ ಇದು ಮಾಡ್ಕೊಂಡು. ವೀಲ್ ಚೇರ್ ಮೇಲೆ ಹೋಗಿಲ್ಲ ಅಂದರೆ. ಸರ್, ಆ ಪೇಷಂಟ್ನೆಲ್ಲ ಮ್ಯಾಲೆ ಶಿಫ್ಟ್ ಮಾಡಿ ಸರ್.